ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಹರ್ನಿಯಾ ಸಮಸ್ಯೆಗೆ ಕಲರ್ ಥೆರಪಿ. ಯಾರಿಗೆ ಹರ್ನಿಯಾ ಆಗಿದೆಯೋ ಅವರಿಗೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡೋದಕ್ಕೆ ಒಂದೇ ಕಲರ್ ಬೇಕು, ಅದು ಯೆಲ್ಲೋ. ಈ ಯೆಲ್ಲೋ ಕಲರಿಂದ ಹರ್ನಿಯಾವನ್ನು ಗುಣಪಡಿಸ್ಬೋದು. ನಿಮ್ಮ ಎಡಗೈಯ ಮಧ್ಯ ಬೆರಳು ಮೊದಲನೇ ಜಾಯಿಂಟ್ ಇದೆಯಲ್ಲ, ಇಲ್ಲಿ ಈ ಜಾಯಿಂಟ್ ಮೇಲೆ ಯೆಲ್ಲೋ ಕಲರಿಂದ ಒಂದು ಈ ಥರ ರೌಂಡ್ ಹಾಕ್ಬೇಕು. ಈ ರೀತಿ ಯೆಲ್ಲೋ ಕಲರ್ ಮಧ್ಯ ಜಾಯಿಂಟಿಯ ಮೊದಲನೇ ಜಾಯಿಂಟ್, ಮಧ್ಯ ಬೆರಳ ಫಸ್ಟ್ ಜಾಯಿಂಟ್ ಮಧ್ಯ ಸೆಂಟ್ರಲ್ಲಿ ಈ ಥರ ಯೆಲ್ಲೋ ಕಲರ್ ಹಚ್ಚಬೇಕು. ಅದೇ ಅದ್ರ ಕೆಳಗಡೆನೇ ಸ್ವಲ್ಪ ಕೆಳಗೆ ಮತ್ತು ಯೆಲ್ಲೋ ಡಾಟ್ ಈ ಥರ ಇಡಬೇಕು. ಕಾಣಿಸೋದು ಸರಿಯಾಗಿ ಇಲ್ಲಿ ಹಚ್ಚಬೇಕು. ಈ ಮಧ್ಯ ಜಾಯಿಂಟಿನ ಮಧ್ಯ ಭಾಗದಲ್ಲಿ ಯೆಲ್ಲೋ ಹಚ್ಚಬೇಕು, ಅದ್ರ ಸ್ವಲ್ಪ ಕೆಳಗೆ ಯೆಲ್ಲೋ. ಈ ರೀತಿ ಎರಡು ಡಾಟ್ ಇಡ್ತಾ ಬಂದರೆ ಯೆಲ್ಲೋ ಕಲರಿಂದ ಹರ್ನಿಯ ದಿನದಿಂದ ಕಡಿಮೆ ಆಗ್ತಾ ಬರುತ್ತೆ. ಇದು ಕಂಟಿನ್ಯೂ ಹಚ್ತಾ ಬರ್ಬೇಕು ನೀವು. ನಿಮ್ಮ ಎಡಗೈಯ ಮಧ್ಯ ಬೆರಳ ಫಸ್ಟ್ ಜಾಯಿಂಟು ಮಧ್ಯ ಭಾಗದಲ್ಲಿ ಯೆಲ್ಲೋ ಕಲರ್ ಹಚ್ಬೇಕು, ರೌಂಡು ಒಂದು ಡಾಟ್. ಅದೇ ಅದರ ಒಂದು ಸ್ವಲ್ಪ ಕೆಳಗಡೆ ಮತ್ತೊಂದು ಡಾಟ್, ಅದೇ ಯೆಲ್ಲೋ ಕಲರ್ ಇಡಬೇಕು. ಈ ರೀತಿ ಇಡ್ತಾ ಬಂದರೆ ನಿಮ್ಮ ಹರ್ನಿಯ ಎಲ್ಲಿ ಆಗಿದೆ ಅದು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.